ನಮಸ್ಕಾರ, Quick Info Karnataka ಚಾನಲ್ಗೆ ನಿಮಗೆ ಸ್ವಾಗತ. Canara Bank Securities Limited job application ಹೇಗೆ ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡೋದು ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟು. ಈ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಈ ವೆಬ್ಸೈಟ್ ಓಪನ್ ಮಾಡಬಹುದು. ಈ ಪೇಜ್ ಓಪನ್ ಆದಮೇಲೆ ಇಲ್ಲಿ "Click here to apply online" ಇದೆ ನೋಡ್ರಿ, ಇದನ್ನು ಕ್ಲಿಕ್ ಮಾಡಿ. ಈ ಇಮೇಲ್ ತೋರಿಸ್ತಾ ಇದೆಯಲ್ಲ, ಈ ಇಮೇಲ್ ನಿಮ್ದು ಕರೆಕ್ಟ್ ಇದೆಯೋ ಇಲ್ಲ ನೋಡ್ಕೊಳ್ರಿ ಒಂದ್ಸರಿ. ಏನೋ ನಿಮ್ದು ಇಮೇಲ್ ಬೇರೆದಿದ್ರೆ ಸ್ವಿಚ್ ಅಕೌಂಟ್ ಅಂತಲ್ಲಿ ಆಪ್ಷನ್ ಇದೆ ನೋಡ್ರಿ, ಈ ಆಪ್ಷನ್ ಕ್ಲಿಕ್ ಮಾಡಿ ಬೇರೆ ಅಕೌಂಟ್ ಸೆಲೆಕ್ಟ್ ಮಾಡ್ಬೋದು. ನಿಮ್ಮದು ಫ್ಯೂಚರ್ ರೆಫರೆನ್ಸಿಗೋಸ್ಕರ ಇದೇ ಯೂಸ್ ಮಾಡ್ತೀವಿ ಅಂತ ಇದನ್ನು ಟಿಕ್ ಮಾಡಿಕೊಳ್ಳಿ. Full name as per PAN ಹಾಕಿ, ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕಿ, ಫಸ್ಟ್ ಮಂತು, ಡೇಟು, year, ನಿಮ್ಮದು ಏಜ್ ಎಷ್ಟಿದೆ ನಂಬರ್ಸ್ನಲ್ಲಿ ಹಾಕಿ, ಜೆಂಡರ್ ಸೆಲೆಕ್ಟ್ ಮಾಡಿಕೊಳ್ಳಿ. ಆಮೇಲೆ ನಿಮ್ದು ಯಾವ ಕ್ಯಾಟಗರಿ ಇದೆ ಆ ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ಆಮೇಲೆ ನಿಮ್ಮದು ರೆಸಿಡೆನ್ಷಿಯಲ್ ಅಡ್ರೆಸ್ ಹಾಕಿ, ನೆಕ್ಸ್ಟ್ ಪಿನ್ ಕೋಡ್ ಹಾಕಿ. ಇಲ್ಲಿ ಒಂದು ಕ್ವಶನ್ ಇದೆ, "Do you have a basic understanding of the broking and stock market industry?" ಅಂತ. ಅದ್ರ ರಿಲೇಟೆಡ್ ನಿಮ್ಗೇನ ಎಕ್ಸ್ಪೀರಿಯನ್ಸ್ ಇದ್ರೆ ಎಸ್ ಅಂತ ಹಾಕಿ, ಇಲ್ಲದಿದ್ದಾಗ ನೋ ಅಂತ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ದು ಇಲ್ಲಿ ಎಜುಕೇಷನ್ ಡೀಟೇಲ್ಸ್ ಕೇಳ್ತಾ ಇದೆ. ನಿಮ್ಮದು ಫಸ್ಟ್ ಗ್ರಾಜುಯೇಷನ್ ಡೀಟೇಲ್ಸು, ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರೋ ಯೂನಿವರ್ಸಿಟಿ ಹೆಸರು ಇಲ್ಲೇ ಹಾಕಿ, ಆಮೇಲೆ ಡಿಗ್ರಿ ಪಾಸ್ ಆಗಿರೋದು ಪಾಸಿಂಗ್ ಇಯರ್ ಹಾಕಿ, ಆಮೇಲೆ ಡಿಗ್ರಿ ಯಾವ್ದು ಮಾಡಿರ್ತೀರಿ, ಬಿ ಇ ಮಾಡಿದರೆ B E, B C A, B com, ಯಾವುದು ನಿಮ್ಮದು ಡಿಗ್ರಿ ಸ್ಪೆಷಲೈಸೇಷನ್ ಇದೆ ಅದನ್ನು ಹಾಕಿ. ಇಲ್ಲಿ ಡಿಗ್ರಿಯು ಎಲ್ಲ ಮಾರ್ಕ್ಸ್ ಕಾರ್ಡ್ಸು ಜೆರಾಕ್ಸನ್ನು ತಗೊಂಡು ಅದ್ರ ಮೇಲೆ ಸೆಲ್ಫ್ ಅಟೆಸ್ಟೇಷನ್ ನಿಮ್ಮದು ಎಲ್ಲ ಪೇಪರ್ಸ್ನಲ್ಲಿ ಸೈನ್ ಮಾಡಿ ಅದನ್ನು ಸ್ಕ್ಯಾನ್ ಮಾಡಿ ಹಾಕಬೇಕು. ಅದು ಮ್ಯಾಕ್ಸಿಮಮ್ ಒನ್ ಎಮ್ ಬಿ ಇದೆ, ಪಿ ಡಿ ಎಫ್ ಮಾತ್ರ ಸಪೋರ್ಟ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಟ್ವೆಲ್ತಿಂದು ಪರ್ಸೆಂಟೇಜ್ ಹಾಕಿ, ಡಿಪ್ಲೊಮಾ ಇದ್ದರೆ ಡಿಪ್ಲೊಮೊದ್ದು ಪರ್ಸೆಂಟೇಜ್ ಹಾಕಿ. Next year of passing, twelfth standard year of passing hockey. Twelfth marks card upload ಮಾಡಬೇಕು. ಅದು ಕೂಡ ಸೇಮ್ ಸೆಲ್ಫ್ ಅಟೆಸ್ಟೇಷನ್ ಇರಬೇಕು, P D F size five hundred K B ಒಳಗೆ ಇರಬೇಕು. ನೆಕ್ಸ್ಟ್ ನಿಮ್ಮದು ಟೆಂತ್ ಪರ್ಸೆಂಟೇಜ್ ಹಾಕಿ, ಟೆಂತ್ ಪಾಸಿಂಗ್ ಇಯರು, ಆಮೇಲೆ tenth marks card self attested five hundred K B ಒಳಗೆ, ಪಿ ಡಿ ಎಫ್ ಓನ್ಲಿ. ಎಲ್ಲ ಅಪ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಪ್ರಿಫರ್ಡ್ ಲೊಕೇಶನಲ್ಲಿ ಸ್ಟೇಟು, ಸ್ಟೇಟ್ನಲ್ಲಿ ಮೂರು ಸ್ಟೇಟು, ಮ್ಯಾಕ್ಸಿಮಮ್ ತ್ರೀ ಸ್ಟೇಟ್ಸ್ ಆಗ್ಬೋದು. ಮಿನಿಮಮ್ ಒಂದು ಸ್ಟೇಟು, ಮ್ಯಾಕ್ಸಿಮಮ್ ಮೂರು ಸ್ಟೇಟು. ಸ್ಟೇಟ್ ಹೆಸರು ಹಾಕಿ. ಆಮೇಲೆ ಇಲ್ಲಿ ಸಿಟಿ, ಈ ಸಿಟಿ ಲೀಸ್ಟ್ ನೋಡಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ರಿ, ನಮ್ಮ ಬೆಂಗಳೂರಿನಲ್ಲಿ ಬ್ಯಾಂಗ್ಳೂರು, ದೇವನಹಳ್ಳಿ, ಮೈಸೂರು ಇದೆ. ಹುಬ್ಬಳ್ಳಿಯಲ್ಲಿ ಕಲಬುರಗಿ, ಹುಬ್ಬಳ್ಳಿ ಇದೆ. ನಿಮಗೆ ಈ ಸಿಟೀಸ್ ಯಾವ್ಯಾವ ಬೇಕು, ಮೂರು ಸಿಟಿ, ಮ್ಯಾಕ್ಸಿಮಮ್ ಮೂರು ಸಿಟೀಸ್ ಇಲ್ಲಿ ಹಾಕ್ಬೋದು ನೀವು. ಮಿನಿಮಮ್ ಒಂದು ಹಾಕ್ಬೋದು. ಓಕೆ, ಈಗ ಫಿಲ್ ಮಾಡಿದ ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ನಲ್ಲಿ ಅಪ್ಲೋಡ್ ರೆಸ್ಯೂಮ್ ಅಂತ ಕೇಳ್ತಿದೆ. ನಿಮ್ಮ ರೆಸ್ಯೂಮನ್ನು ಪ್ರಿಂಟ್ ಪ್ರಿಂಟ್ ತೆಗೆದು ಅದ್ರ ಮೇಲೆ ಸೆಲ್ಫ್ ಅಟೆಸ್ಟೇಷನ್ ಮಾಡಿ, ಒನ್ ಎಮ್ ಬಿಗಿಂತ ಒಳಗೆ ಇರಬೇಕು ಪಿ ಡಿ ಎಫ್ ಸೈಜು. ಅದನ್ನು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ಮೇಲೆ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ವಿಂಡೋ ಬರುತ್ತೆ, "Application form trainee sales and marketing, your response has been recorded." ಇದು ಕಂಪ್ಲೀಟ್ ಅಪ್ಲಿಕೇಶನ್ ಪ್ರೋಸೆಸ್ ಫ್ರೆಂಡ್ಸ್. ಇದರಲ್ಲಿ ಏನು ನಿಮಗೆ ಅಪ್ಲಿಕೇಶನ್ ನಂಬರ್ ಆ ಥರ ಏನು ಬರಂಗಿಲ್ಲ. ಅವರಿಗೆ ನಿಮ್ಮದು ರೆಸ್ ರೆಸ್ಪಾನ್ಸ್ ರೆಕಾರ್ಡ್ ಆಗಿದೆ ಈಗ. ನೆಕ್ಸ್ಟ್ ನಿಮಗೆ ಇಂಟಿಮೇಷನ್ ಇಮೇಲ್ ಥ್ರೂ ಇರುತ್ತೆ. ನೀವು ನಿಮ್ಮ ಕರೆಕ್ಟ್ ಡಾಕ್ಯುಮೆಂಟ್ಸ್ ಯೂಸ್ ಮಾಡಿ ಅಪ್ಲೈ ಮಾಡಿ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Quick Info Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.